ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಡಿಸೆಂಬರ್ ಇಪ್ಪತ್ತೇಳರಂದು ಜಾತ್ಯತೀತವಾಗಿ ಹಾಗೂ ಪಕ್ಷಾತೀತವಾಗಿ ಎಲ್ಲ ಸಮುದಾಯ ಒಟ್ಟುಗೂಡಿ ಅದ್ದೂರಿಯಾಗಿ ಹನುಮ ಜಯಂತೋತ್ಸವವನ್ನು ಆಚರಿಸಲಾಗುವುದು ಎಂದು ತಾಲೂಕು ಹನುಮ ಜಯಂತೋತ್ಸವ ಆಚರಣಾ ಸಮಿತಿ ಸದಸ್ಯರಾದ ನಾಗೇಶ್ ತಿಳಿಸಿದರು ಅವರು ಪಟ್ಟಣದ ಶ್ರೀಕೋಟೆ ವಿಜಯನಾರಾಯಣಸ್ವಾಮಿ ದೇವಸ್ಥಾನದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು ಪ್ರತಿಯೊಂದು ಹನುಮಾನ್ ಜಯಂತಿ ಅಂತಂದರೆ ಯಾವ ರೀತಿ ಅಂದರೆ ಈಗ ನಮ್ಮ ಪುಟ್ಟ ಇದ್ದಾಗ ಹನುಮಾನ್ ಜಯಂತಿ ಹನುಮಾನ್ ಜಯಂತಿ ಮಾಡಿ ಅನ್ನದಾನ ನಡೀತಾ ಇತ್ತು ಪ್ರತಿ ವರ್ಷವೂ ಈಗ ತಾನೇ ಒಂದು ಎರಡು ತಿಂಗಳಿಂದ ಮಾಡಿದ್ದಾರೆ ಆಮೇಲೆ ನಮಗೆ ಹನುಮಾನ್ ಜಯಂತಿ ಏನಪ್ಪ ಅಂದರೆ ಪುಟ್ಟ ನಾಯಕರು ಯಾವುದು ಈಗ ಕೂಡ ಹೊಸದಾಗ್ತಾ ಇದ್ದಾನೆ ಅಂತ ಒಂದು ಸ್ವಲ್ಪ ಕಂಡಿತ ಇತ್ತು ಆದರೆ ಅವಾಗ ಅವ್ರು ಮಾಡ್ತಾ ಬರೀ ಅನ್ನದಾನ ನಡೀತಾ ಇತ್ತು ಅಷ್ಟೇ ಬಟ್ ಇದು ಉತ್ಸವ ನಡೀತಾ ಇದೆ ಯಾಕೆಂದರೆ ನಾವು ಹಳ್ಳಿಗಳಲ್ಲಿ ನೋಡ್ತೀವಿ ದೇವ್ರ ಉತ್ಸವ ಬೀದಿಗೆ ಹೋಗಲಿಲ್ಲ ಅಂದ್ರೆ ಕರೆಕ್ಟ್ ಮಾಡ್ತಾರೆ ಯಾಕಂದ್ರೆ ದೇವ್ರ ನಮಗೆ ಆಶೀರ್ವಾದ ಬೇಕು ಇಲ್ಲಿ ಬೇಕಾದ್ರೆ ಹಂಗೆ ಈ ಭಾಗ ಕುಂಬಾ ದೇವರು ಹನುಮಂತನೇಹಿತ ಉತ್ಸವ ನಡೀತಾ ಇದ್ರೆ ಎಲ್ಲರಿಗೂ ಒಂದು ಭಕ್ತಿ ಭಾವ ಬರ್ತದೆ ಯಾಕಂದ್ರೆ ಒಂದು ಸ್ಥಳದ ನಡೆದಾಗ ಏನಾಗುತ್ತೆ ಅಷ್ಟಕ್ಕೆ ಸೀಮಿತವಾಗಿರ್ತದೆ ಇದು ನಡೀತಾ ಇದ್ರೆ ಎಲ್ಲರಿಗೂ ಅದ್ರಿಗೆ ಗೌರವ ಬರುತ್ತೆ ಈಗ ಪ್ರತಿಯೊಂದು ಈಗ ಇಲ್ಲಿ ಇಲ್ಲಿ ಜಾಸ್ತಿ ಹಳ್ಳಿಗಳಲ್ಲಿ ಯಾವುದೇ ಒಂದು ದೇವ್ರ ಉತ್ಸವ ಆಗಿದ್ರೆ ಪ್ರತಿಯೊಬ್ಬರು ಪೂಜೆ ಮನೆ ಮನೆ ಮನೆಗೆ ಪೂಜೆ ತಗೋತಾ ಇದ್ದಾರೆ ಯಾಕಂದ್ರೆ ಅವ್ರಿಗೆ ಆತರ ಭಕ್ತಿ ಇದೆ ಹನುಮಂತ ಏತಿ ಅಂದ್ರೆ ಆದ್ರಿಂದ ಹನುಮ ಈ ನಂಬಿರೋದು ಫಸ್ಟ್ ಗಣಪತಿ ಗಣಪತಿನ ಫಸ್ಟ್ ಯಾಕೆ ವಿಘ್ನ ವಿನಾಶಕ ಗಣಪತಿ ಅಂತ ಫಸ್ಟ್ ಪ್ರಾರ್ಥನೆ ಮಾಡ್ತೇವೆ ಹಣಮನ ಧ್ಯಾನ ಮಾಡ್ತಾರೆ ಯಾಕೆಂದ್ರೆ ನಾವು ಹಳ್ಳಿಗಳೆಲ್ಲ ನಾವು ನೋಡಿದ್ದೀನಿ ದೇವ ಹಿಡ್ಕೊತ ಆಂಜನೇಯ ದಿವಸಕ್ಕೆ ನಡೀರಿ ಅಂತ ಬರ ಎಲ್ಲೂ ಹೋಗಲ್ಲ ಆಂಜನೇಯನೇ ಬಿಡಿಸೋದು ದೇವನ ಆಂಜನೇಯ ದಿವಸಕ್ಕೆ ಹೋಗ ನಡಿರಿ ಅಂತ ಇಲ್ಲಿ ನಮ್ಮ ಬೇರೆ ಕಡೆ ಏನಾಗುತ್ತೆ ಗೊತ್ತಿಟ್ಲ್ ತಗೊಂಡೋಗಪ್ಪ ಅಲ್ಲಿಗೆ ಹೋಗ್ರಪ್ಪ ಅಂತ ಬಟ್ ಅಲ್ಲಿ ಮೇಲೆ ಇವ್ರಿ ಇದೆ ಆ ಹೋದ ತಕ್ಷಣ ಅಲ್ಲಿ ಇಟ್ಟು ಆರಾಮ ಚೆನ್ನಾಗಿ ಈ ಒಂದು ಬರೋದಿಂದು ನಡ್ಕೊಂಡು ಬಂದಿರೋದ್ರಿಂದ ನಾವು ಹನುಮತಯ ದಿನ ಇನ್ನು ಯಶಸ್ವಿಯಾಗಿ ಅಡಿ ತಾಲೂಕು ಎಷ್ಟು ಹಳ್ಳಿಗಳಿಂದ ಪ್ರತಿ ಹಳ್ಳಿಯಿಂದ ಪ್ರತಿಯೊಬ್ರು ಬಂದು ಆ ಹನುಮಂತ ದೇವರ ಉತ್ಸವನ ಯಶಸ್ವಿಯಾಗಿ ನಡೆಸಿ ಎಲ್ಲರಿಗೂ ಆ ಆಶೀರ್ವಾದ ಸಿವಿ ಆಂಜನೇಯ ಆಶೀರ್ವಾದ ಅಂತ ಹೇಳಿ ಈ ಕಾರ್ಯಕ್ರಮದ ಇಪ್ಪತ್ತೆರಡನೇ ತಾರೀಕು ಹತ್ತು ಗಂಟೆಗೆ ಶ್ರೀ ಹನುಮಾನ್ ದೇವಸ್ಥಾನದಿಂದ ಉದ್ಘಾಟನೆ ಆಗುತ್ತೆ ಈ ಉದ್ಘಾಟನೆಯಲ್ಲಿ ಆದಿ ಶಾಸಕರು ಮಾಜಿ ಶಾಸಕರು ಹಾಗೂ ಪ್ರತಿ ಊರಿನ ಯಜಮಾನರುಗಳನ್ನು ಕಳೆದು ಪುಷ್ಪಾರ್ಚನೆ ಮಾಡುವ ಮೂಲಕ ಆ ಪ್ರೊಸೆಷನ್ ನೋಡುತ್ತೆ ಅದರಲ್ಲಿ ಕಲಾತಂಡಗಳೆಲ್ಲ ಮಾಡಿದ್ವಿ ಕಲಾತಂಡಗಳು ನಾಸಿಕ್ ಡೌನ್ ಇರ್ಬೋದು ಚಂಡ್ಯಾವಾದಿ ಇರ್ಬೋದು ಮಂಗಳವಾದಿ ಇರ್ಬೋದು ಮಡಿಕೇರಿಯಿಂದ ಹನುಮಾನ್ ತರ್ತಾ ಇದೀವಿ ಕೆ ಆರ್ ನಗರದಿಂದ ರಾಮನ್ ಮೂರ್ತಿ ತರ್ತಾ ಇದೀವಿ ಮತ್ತು ಕಲಾತಂಡಗಳು ನಮ್ಮಲ್ಲಿ ಸ್ಥಳೀಯ ಕಲಾ ತಂಡಗಳು ಏನೇನಿದೆ ಅವರೆಲ್ಲ ಬರ್ತೀವಿ ಮಣಿಜಾಲ್ಪುರ ಇರ್ಬೋದು ಕೋಡಳಿ ಇರ್ಬೋದು ಬೀವಿನ ಬೀಡಿರ್ಬೋದು ಮುತ್ತಿಗೆ ಪುರಾಪಾಣಿ ಈ ರೀತಿ ಎಲ್ಲ ನಮಗೆಲ್ಲ ಅವರು ಸಹಕಾರ ಮಾಡಿ ಅವರೇ ಬರ್ತಾ ಇರೋದಿಲ್ಲ ಈ ಒಂದು ಉತ್ಸವ ತುಂಬ ಅಚ್ಚುಕಟ್ಟಾಗಿ ಹನುಮಾನ್ ದೇವಸ್ಥಾನದಿಂದ ಹೊರಟು ಕೋಡಳಿ ವೃತ್ತ ತಲುಪಿ ಕೆ ಆರ್ ಸಿ ರಸ್ತೆ ಹೊರಟು ಪತ್ವಾ ಚೌಡಿಯಿಂದ ಕೆ ಆರ್ ಸಿ ಮುಖಂಡ ಹಳೇ ಬಸ್ ಸ್ಟ್ಯಾಂಡ್ ಬಂದು ಹೊಸ ಬಸ್ಟ್ಯಾಂಡ್ ಹೊರಟು ವೀರಮದಕಿರಿ ನಾಯಕ ರಸ್ತೆಯಲ್ಲಿ ಹೊರಟು ಅರಡಿಗಟ್ಟೆ ಹಾಗೂ ಅಂಬೇಡ್ಕರ್ ಸರ್ಕಾರ ಮುಖಾಂತರ ಬಂದು ಪುನಃ ನಮ್ಮ ಅಕ್ರೆ ಸರ್ಕಲ್ ಇದೆ ಅಲ್ಲಿ ಈ ಉತ್ಸವ ಮುಕ್ತಾಯಗೊಳ್ಳಲಿದೆ ಇದು ನಮ್ಮ ನಾವು ಎಲ್ಲರೂ ಸೇರಿ ಇಡೀ ತಾಲೂಕಿನ ಜನತೆ ಸೇರಿ ತಗೊಂಡಂತಹ ಈ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿ ನಾವು ಈ ಒಂದು ಉತ್ಸವವನ್ನು ಮಾಡ್ತಾ ಇದ್ದೇನೆ ಇದರಲ್ಲಿ ಯಾರದೇ ವೈಯಕ್ತಿಕವಾದಂತಹ ಯಾರದೇ ಪ್ರತಿಷ್ಠೆಯಾದಂತಹ ಒಂದು ಇದನ್ನು ಮಾಡ್ಕೊಂಡಿದ್ದ ಆದ್ಮೇಲೆ ನಾವು ಏನು ಯಾರು ಬರ್ತಾರೆ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಯಾರು ಯಾರೇ ಬಂದ್ರು ಯಾವುದೇ ಒಂದು ಈದ್ಕದ ಘಟನೆಗಳಿಗೆ ಅಥವಾ ಯಾರೇ ಯಾರಿಗೆ ಮನಸ್ಸು ನೋವು ಮಾಡೋದೇ ಸೋಮೇಶ್ವರ ಹಾಸ್ಪಿಟಲ್ ನಲ್ಲಿ ವ್ಯವಸ್ಥೆ ಮಾಡಿದ್ವಿ ನಾವು ಹಾಗೂ ಈ ಒಂದು ಹನುಮಯ ಉತ್ಸವಕ್ಕೆ ಎಲ್ಲ ನಮ್ಮ ಪ್ರಮುಖರು ಎಲ್ಲ ಪಕ್ಷದ ಪ್ರಮುಖರು ಎಲ್ಲ ಯಜಮಾನರು ಜಾತಿಯ ಯಜಮಾನರು ಜನಾಂಗದ ಯಜಮಾನಗಳು ಹಾಗೂ ಯುವಕ ಮಿತ್ರರು ಸಂಘಟನೆಗಳ ಕಾರ್ಯಕರ್ತರು ಕೂಲಿ ಕಾರ್ಮಿಕರು ಹಾಗೂ ಆಟಚಾರಕರು ಮಾಲೀಕರು ಪ್ರತಿಯೊಬ್ಬರು ತುಂಬ ತುಂಬ ಸಹಕಾರವನ್ನು ನೀಡಿದ್ದಾರೆ ಈ ಒಂದು ಹನುಮಯ ಉತ್ಸವದ ಬಗ್ಗೆ ನಮ್ಮ ಮಲ್ಲೇಶ್ವರೊಂದನ್ನು ಪತ್ರಿಕಾಗೋಷ್ಠಿಯನ್ನು ನಡ್ಕೊಳ್ಬೇಕು ಅಂತ ಇಷ್ಟಪಡ್ತಾರೆ ಸ್ನೇಹಿತರು ಇವತ್ತು ಹನುಮ ಜಯಂತಿ ಅಂತ ಹೇಳಿ ನಮ್ಮ ಹಿರಿಯ ಮಾಜಿ ಪುರಸಭಾಧ್ಯಕ್ಷರು ಅನುಮತಿ ಭಾಳ ಉಸ್ತುವಾರ ಬಟ್ ಹನುಮ ಉತ್ಸವ ಅಂತ ಹೇಳಿದ್ದಾರೆ ಬಟ್ ನಮ್ಮಲ್ಲಿ ಹಿಂದೂಗಳಲ್ಲಿ ಎರಡು ದೇವ್ರುಗಳಿಗೆ ಭಾಳ ಬಹಳ ಪ್ರೋತ್ಸಾಹ ಬಹಳ ವಿಶೇಷವಾದ ಮಹತ್ವ ಇದೆ ಒಂದು ಅನುಮ ಇನ್ನೊಂದು ವಿನಾಯಕ ಬಟ್ ಎರಡು ಸಂಖ್ಯೆಯಲ್ಲಿ ಒಂದು ಸಂಘಟನೆ ಕೊಡಿದ್ದೆವು ಭಾಳ ಪುರಾತನ ಕಾಲದಲ್ಲಿ ನೋಡಿದಾಗ ವಿನಾಯಕ ಹನುಮ ಅದನ್ನು ಎರಡು ಹಿಂದೂಗಳ ಹಿಂದೂಗಳಿಗೆ ಏನು ಹೇಳಿದ್ರು ಅದೇ ಒಂದು ಆರಾಧ್ಯ ದೇವತೆ ಇದ್ದಂಗೆ ಅದ ಎಲ್ಲ ಕಡೆ ಭಾಳ ಉದ್ಯೋಗಗಳು ನಡೀತಾ ಇದೆ ಅನ್ನುವಂಥವರು ಕುಂಡಪೇಟೆ ಇವತ್ತು ನಮ್ಮ ಸ್ನೇಹಿತರ ಅನುಮಾನ ಹಾಕಬೇಕು ಯಾಕೆ ಮಾಡಿ ಅಂತ ಭಾಳ ಧೂರ್ಯ ಮಾಡಬೇಕು ಒಂದು ವಿಶೇಷವನ್ನ ಪಾಲಿಸ್ತದೆ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಮತ್ತು ನಮ್ಮ ಸಂಬಂಧಪಟ್ಟ ಎಲ್ಲ ಸ್ನೇಹಿತರು ನೂರಾರು ಒತ್ತಡ ಹೋಗಿ ಅದರಲ್ಲಿ ಏನೇ ಮುಸ್ಲಿಮರು ಕ್ರಿಶ್ಚಿಯನ್ ಬಟ್ ಅವ್ರಿಗೆ ಗಮನ ಬಂದಿದೆ ಮಾಡ್ತಾ ಇದ್ದೀವಿ ನಾವು ಸಹಕಾರ ಕೊಡೋದು ವಿಶೇಷವಾಗಿ ಇವತ್ತು ಅವರು ಮಾಡಿದೆ ಇಲ್ಲಿ ಕೆಲವೇನಪ್ಪ ಅಂದರೆ ಇಲ್ಲಿ ಬಲುವಟಿ ಮುಳ್ಳುಪೇಟೆ ಅಂತ ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಮುಳ್ಳುಪೇಟೆ ತಾಲೂಕು ಭಾಳ ಮಹತ್ವ ಇದೆ ಯಾಕಪ್ಪ ಅಂದ್ರೆ ಯಾವುದೇ ಸಮಾಜ ಇರ್ಬೋದು ಭಾಳ ಒಳ್ಳೆಯದಿಲ್ಲ ಯಾವುದೇ ಕೆಲವೊಂದು ತರಾಟೆಗೆ ಅವಕಾಶ ಕೊಡಬಹುದು ಸುಮ್ಮನೆ ಕೆಲವರು ಏನೋ ಅನ್ನೋ ಅನ್ನುವ ಉತ್ಸವ ಮಾಡ್ಬಿಡ್ಕೊಳ್ಳೋದು ಹಂಗಾಗೋಗುತ್ತೆ ಹಿಂಗಾಗುತ್ತೆ ನಾನು ಕೇಳಿದ್ರು ನಿಮಗೆಲ್ಲ ಮಾಡ್ತಾ ಇದ್ದಾರೆ ಹನುಮನ ಆಶೀರ್ವಾದ ಏನೂ ಆಗಲ್ಲ ಅದನ್ನು ಹೇಳಿ ಈ ಹನುಮ ಉತ್ಸವ ಭಾಳ ಅದೂರಿಯಾಗಿ ಉಂಡ್ಲುಪೆಡ್ತ ನಡೀಲಿ ಹನುಮನ ಆಶೀರ್ವಾದ ಎಲ್ಲರಿಗೂ ಇದೆ ಅಂತೇಳಿ ಇವತ್ತು ಭಾಳ ಶ್ರಮ ಶ್ರಮಾದಂಥ ಏನೀ ಹನುಮ ಜೀವನ ಪದಾಧಿಕಾರಿಗಳೇನಿದ್ದಾರೆ ಅವ್ರಿಗೂ ಅನುಮಾನ ಒಳ್ಳೇದು ಮಾಡಿದೆ ಅಂತೇಳಿ ಉತ್ಸವ ಭಾಳ ಅಸೂರಿಯಿದೆ ಅಂತೇಳಿ ನಮ್ಮ